ಆಜ್ಞಾಚಕ್ರ ಅಂತಾರೆ ದೇವಸ್ಥಾನದ ಗರ್ಭಗುಡಿಯ ಮಧ್ಯದಲ್ಲಿ, ಕೇಂದ್ರದಲ್ಲಿ, ಬಿಂದುವಿನಲ್ಲಿ ಶಕ್ತಿ ಕೇಂದ್ರವಾಗಿ ಯಾವ ಪ್ರತಿಮೆಯು ನಿಲ್ಲುತ್ತದೋ ಅದು ಆಜ್ಞಾಚಕ್ರ ಸ್ಥಾನ. ಇದು ದೇವರ ಪ್ರತಿಮೆಯು ನಿಂತಿರುವ ಸ್ಥಾನ ಎನ್ನುವಂತದನ್ನ ನೆನಪಿಟ್ಕೊಳ್ಬೇಕು. ಅದರ ಮುಂದೆ ಷಟ್ಚಕ್ರೋಪರಿ ಸಂಸ್ಥಿತ, ಆರು ಚಕ್ರಗಳ ಮೇಲೆ ಇರುವಂತಹ ಸಹಸ್ರಾರ ಕಿರಣಗಳನ್ನ ಹೊಂದಿದಂತಹ ಆ ಸ್ಥಾನವು ನಮ್ಮಲ್ಲಿ ಮೆದುಳು ಅಂತ ಹೇಳ್ಬೋದು. ಅದಕ್ಕೆ ಬೇಕಾದ ವೈಜ್ಞಾನಿಕ ವಿವರಣೆಗಳಿಲ್ಲ ಇದೆ. ಅದನ್ನ ಶಿಖರ ಎಂಬುದಾಗಿ ಹೇಳಬೇಕು. ಬಾಹ್ಯ ಜಗತ್ತಿನಲ್ಲಿರುವಂತಹ ಎಲ್ಲ ಶಕ್ತಿಗಳನ್ನು ಕೂಡ ಕ್ರೋಢೀಕರಿಸಿ ಒಂದೆಡೆಯಲ್ಲಿ ಮಾಡಿ ಅದನ್ನ ನಮಗೆ ಕೊಡುವಂತಹ ಸುಂದರವಾದ ಯೋಗ್ಯವಾದ ಪ್ರಪಂಚದ ವಿಶಿಷ್ಟವಾದ ವ್ಯವಸ್ಥೆಯನ್ನ ನಾವು ಶಿಖರ ಎಂಬುದಾಗಿ ಹೇಳಬೇಕು ಅಂತ ಹೇಳ್ತಾ ಆ ಪರಮಾತ್ಮನನ್ನ ಜಗದ್ಗುರು, ಜಗತ್ತಿನ ವಿಶಿಷ್ಟ ಗುರು, ಜಗತ್ತಿನ ಸರ್ವಶ್ರೇಷ್ಠ ಗುರು, ಶ್ರೇಷ್ಠ ತತ್ವಜ್ಞಾನಿಗಳಾದಂತಹ ಶ್ರೀ ಶಂಕರಾಚಾರ್ಯರು ಆತ್ಮಾತ್ವಂ ಗಿರಿಜಾಮತಿ ಸಹಚರಾಹ ಪ್ರಾಣಾ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗ ರಚನಾ ನಿದ್ರಾ ಸಮಾಧಿ ಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಗಿರಃ ಯದ್ಯತ್ ಕರ್ಮ ತತ್ತದಖಿಲಂ ಶಂಭೋ ತವಾರಾಧನಂ. ಏನ್ ಹೇಳಿದ್ರು? ಆತ್ಮಾತ್ವಂ, ನಿನ್ನಲ್ಲಿ ಜೀವ ಇದೆ ಅಂತಾದ್ರೆ, ನಿನ್ನಲ್ಲಿ ಆತ್ಮ ಇದೆ ಅಂತಾದ್ರೆ ಆ ಆತ್ಮ ಬೇರೆ ಅಲ್ಲ, ಅದು ತ್ವಂ, ಅದು ನೀನು. ಆತ್ಮಾತ್ವಂ ಗಿರಿಜಾಮತಿ, ನಿನ್ನಲ್ಲಿ ಯಾವ ಬುದ್ಧಿ ಇದೆಯೋ ಅದು ಗಿರಿಜೆ, ಅದೇ ಆ ಪಾರ್ವತಿ. ಆ ಪಾರ್ವತಿ ಪರಮೇಶ್ವರರ ಸಂಯೋಗ ಏನು ಅಂತ ಕೇಳಿದ್ರೆ ನಮ್ಮ ಆತ್ಮ ಮತ್ತು ಬುದ್ಧಿಯ ಸಂಯೋಗವನ್ನ ಹೇಳ್ತಾರೆ. ಆತ್ಮಾತ್ವಂ ಗಿರಿಜಾಮತಿ ಸಹಚರಾಹ ಪ್ರಾಣಾಹ, ನಮ್ಮಲ್ಲಿರುವ ಪ್ರಾಣಗಳೇ ಸಹಚರರು. ಹೀಗೆ ಅದರ ವಿವರಣೆಗಳು ಬರ್ತದೆ. ಇನ್ನು ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವ ಚ.
ನಾ ಹೇಳೋ ತನಕ ಆಫ್ ಮಾಡಬೇಡ, ನಾ ಹೇಳೋ ತನಕ ಆಫ್ ಮಾಡಬೇಡ.
ಆತ್ಮಾನಂ ರಥಿನಂ ವಿದ್ಧಿ, ನಮ್ಮನ್ನ ಒಂದು ರಥ ಎಂಬುದಾಗಿ ತಿಳಿದುಕೊಂಡ್ರೆ, ನಾವು ಕಾರಿನಲ್ಲಿ ಕುಳಿತುಕೊಂಡಿದ್ದೇವೆ ಅಂತ ತಿಳಿದುಕೊಂಡ್ರೆ, ಕಾರಿನಲ್ಲಿ ಒಳಗೆ ಕುಳಿತುಕೊಂಡಿರುವ ಪ್ರಯಾಣಿಕ ಯಾರು ಕೇಳಿದ್ರೆ ಆ ಪ್ರಯಾಣಿಕನೇ ಆತ್ಮ, ಪ್ರಯಾಣಿಕನೇ ಜೀವ.
ನಾ ಹೇಳೋ ತನಕ ಆಫ್ ಮಾಡಬೇಡ ಲಾಸ್ಟಿಗೆ.
ಆ ಆತ್ಮ ಕಾರಿನಲ್ಲಿ ಹೋಗ್ತಾ ಇರುವ ಪ್ರಯಾಣಿಕದಂತೆ ನಮ್ಮ ಜೀವ ಎನ್ನುವಂತಹ ಅಲ್ಲಿಂದ ಬಂದ ಯಾವ ಜೀವ ಇದೆಯೋ ಅವ ಪ್ರಯಾಣಿಕ. ಆ ಪ್ರಯಾಣಕ್ಕೆ ಬರ್ತಾ ಇರುವಂತಹ ಒಂದು ಕಾರಿನಲ್ಲಿ ಬಂದಿದ್ದಾನೆ. ನಾವು ಇಲ್ಲಿಂದ ಶಿರಸಿಗೋ ಅಥವಾ ಈಚೆಯಲ್ಲಿ ಹುಬ್ಳಿಗೋ ಹೋಗ್ಬೇಕು ಅಂತಾದ್ರೆ ಕಾರನ್ನ ಹತ್ತುತ್ತೇವೆ. ಕಾರಿನಲ್ಲಿ ಹೋಗುವಾಗ ಆ ಕಾರ್ ಇದೆ ಅಲ್ವಾ, ಅದು ಕಾರು ವಸ್ತುತಃ ಬಾಡಿಗೆ ಕಾರು, ಬಾಡಿಗೆ ಕಾರು. ಈ ಇದು ಬಾಡಿಗೆ ಕಾರು ಯಾವುದು? ಈ ಶರೀರ ಎನ್ನುವಂಥದ್ದು ಬಾಡಿಗೆ ಕಾರು. ಈ ಬಾಡಿಗೆಯ ಕಾರಿನ ಒಳಗಡೆ ಓನರ್ ಒಬ್ಬ ಇದ್ದಾನೆ. ಅವ ಓನರ್ ಯಾರು ಕೇಳಿದ್ರೆ ಅವ ಜೀವ. ಎಲ್ಲಾರು ಜೀವ ಇಲ್ಲ ಅಂತ ಕತೆ ಏನಾಗಬಹುದು ನೋಡಿ. ಒಂದ್ಸರಿ ಒಂದು ಸಭೆ ಆಯ್ತಂತೆ. ಆ ಸಭೆಯಲ್ಲಿ ನಾನ್ ಮೇಲೂ ನಾನ್ ಮೇಲೂ ಅಂತ ಹೊರಟ್ರಂತೆ.
ಅದು ಯಾರ್ಯಾರು ಗೊತ್ತಾ? ಒಂದ್ಸರಿ ಕಣ್ಣು ಹೇಳ್ತಂತೆ, ಓ ನಾನಿಲ್ದೇ ಇದ್ರೆ ನಿನಗೇನು ಅಸ್ತಿತ್ವವೇ ಇಲ್ಲ ಅಂತ ಹೇಳ್ತಂತೆ, ನಾನೇ ಮೇಲು ಅಂತ. ಅದಾದ ಕೂಡ್ಲೆ ಕಿವಿ ಹೇಳ್ತಂತೆ, ಏ ನಾನಿಲ್ದೇ ಇದ್ರೆ ನೀ ಪ್ರಪಂಚದ ಯಾವ್ದು ಕೂಡ ಕೇಳ್ತಾ ಇರ್ಲಿಲ್ಲ, ಶೂನ್ಯ ಆಗ್ಬಿಡ್ತೀ ಅಂತ ಹೇಳ್ತಂತೆ. ಅವಾಗ ಮೂಗ್ ಹೇಳ್ತಂತೆ, ಇಲ್ಲಪ್ಪ ನೀನ್ ಏನ್ ಬೇಕಾದ್ರೆ ಹೇಳು, ನಾನ್ ಇಲ್ದೇ ಇದ್ರೆ ಗಂಧ ಅಂದ್ರೆ ಏನು, ಸುಗಂಧ ಅಂದ್ರೆ ಏನು, ದುರ್ಗಂಧ ಅಂದ್ರೆ ಏನು ಗೊತ್ತನೇ ಆಗ್ತಾ ಇರ್ಲಿಲ್ಲ ಹೇಳ್ತಂತೆ. ಅಷ್ಟೊತ್ತಿಗೆ ನಾಲಿಗೆ ಹೇಳ್ತಂತೆ, ಏ ನೀನ್ ಏನೇ ಇದ್ರು ನಾನು ರಸವನ್ನ ಆಹಾರವನ್ನ ಸ್ವೀಕರಿಸಲಿಲ್ಲ ಅಂತಾದ್ರೆ ನಿನಗೆ ಅಸ್ತಿತ್ವವೇ ಇಲ್ಲ ಅಂತ ಹೇಳ್ತಂತೆ. ಹೀಗೆ ದೊಡ್ಡ ಹೊಡೆದಾಟ ನಡೀತು. ಪ್ರಾಯ ನಮ್ಮಲ್ಲೂ ಅದೇ ನಡೀತಾ ಇರ್ತದೆ. ನಾನು ಬಿಟ್ರೆ ಅಲ್ವಾ, ಆ ಎಲ್ಲವೂ ನನ್ನಿಂದಲೇ ಆದದ್ದು ಹೇಳುವ ಭಾವ ಇರ್ತದೆ. ಕೊನೆಯಲ್ಲಿ ಒಳಗೆ ಕುತ್ಕೊಂಡಿದ್ನಲ್ವ ಅವ ಗರ್ಭಗುಡಿಯ ಒಳಗಡೆಯಲ್ಲಿ ಮೂರ್ತಿಯ ಆ ಅಂದರ ಒಳಗಡೆಯಲ್ಲಿ ಕೂತಿದ್ನಲ್ವ ಚೈತನ್ಯ ಜೀವ ಹೇಳ್ತಂತೆ, ಹೌದು ನೀವೆಲ್ಲ ಬಹಳ ಪರಾಕ್ರಮಿಗಳು, ಬಹಳ ಸಾಧನೆಯನ್ನ ಮಾಡ್ತಾ ಇದ್ದೀರಾ, ಈ ಪ್ರತಿಯೊಬ್ಬರೂ ಕೂಡ ಮುಖ್ಯರೇ, ಆದ್ರಿಂದ ನೀವು ಬಿಟ್ರೆ ಏನೂ ಆಗಲ್ಲ, ಒಂದು ಹತ್ತು ನಿಮಿಷ ನಾ ಹೋಗಿ ಬರ್ತೇನೆ ಅಂತ ಹೇಳ್ತಂತೆ. ಏನಾಯ್ತು? ಇದು ಹಾಗಿದೆ. ನಮ್ಮ ದೇಹ ಎನ್ನುವಂತದ್ರಲ್ಲಿ ಯಾವುದೆಲ್ಲ ಇದೆಯೋ ಇದೆಲ್ಲವೂ ಬಾಡಿಗೆ ಇದ್ದು, ಆ ಬಾಡಿಗೆ ಕೊಡಬೇಕಾದದ್ದು ಯಾರಿಗೆ ಕೇಳಿದ್ರೆ ಆ ಭಗವಂತನಿಗೆ. ಆ ಭಗವಂತ ಇಲ್ಲಿ ನಮಗೆ ಬೇಕು ಎನ್ನುವ ಭಾವವನ್ನ ಈ ಒಂದು ಸ್ತೋತ್ರಗಳು ಆ, ನಮಗೆ ಸೂಚಿಸ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ಸವಿಸ್ತರವಾಗಿ ಹೇಳ್ಬಾ ಹೇಳ್ಬೇಕಾಗಿತ್ತು ವಸ್ತುತಃ, ಆದ್ರೂ ಅಸಮಯವಾಗಿದ್ದರೂ ಕೂಡ ಇಷ್ಟೊಂದು ಪ್ರಸ್ತಾಪವನ್ನ ಮಾಡಿದೆ. ಇದರಲ್ಲಿ ನಾವು ತಿಳ್ಕೊಳ್ಬೇಕಾದಂತ ಒಂದು ಅಂಶವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತ, ಈ ಭಾರತ ಭೂಮಿ, ಈ ಭಾರತದ ಮಣ್ಣು ಬರಿಯ ಮಣ್ಣಲ್ಲ, ಭಗವಂತ ಅವತರಿಸಿದ ಒಂದು ನೆಲೆ. ಅಂತಹ ನೆಲ, ಆ ನೆಲದಲ್ಲಿ ಬದುಕಿ ಬಾಳುತ್ತಿರುವಂತಹ ನಾವು ಭಾರತೀಯ ಸಂಸ್ಕೃತಿಯನ್ನ, ಭಾರತೀಯ ತತ್ವವನ್ನ ಒಂದು ವೇಳೆ ತಿಳಿದುಕೊಂಡಿಲ್ಲ ಅಂತಾದ್ರೆ ಖಂಡಿತವಾಗಿ ನಾವು ಭಾರತೀಯರಾಗಲ್ಲ. ಆದದ್ದರಿಂದ ನಾವು ಮೊಟ್ಟ ಮೊದಲು ಭಾರತೀಯರಾಗೋಣ. ಭಾರತೀಯರಾಗೋಣ ಎನ್ನುವಾಗ ಇನ್ನೊಂದು ನೆನ್ಪಿಟ್ಕೊಳ್ಳಿ, ನಾವು ಕನ್ನಡಕ ಹಾಕ್ಬೇಕಲ್ವಾ? ನಮ್ಮ ಕನ್ನಡಕ ಯಾವುದೇ ಕಾರಣಕ್ಕೂ ವಿದೇಶೀಯ ಕನ್ನಡಕ ಆಗ್ಬಾರ್ದು, ಸ್ವದೇಶೀಯ ಕನ್ನಡಕ ಹಾಕ್ಬೇಕು. ನಮ್ಮ ಶಾಸ್ತ್ರ ದೃಷ್ಟಿಯಲ್ಲಿ ನಮ್ಮನ್ನ ನೋಡ್ಬೇಕು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ, ರಾಮಾಯಣ ಇದೆ, ಮಹಾಭಾರತ ಇದೆ, ಇಂತಹ ಅನೇಕ ಕಾವ್ಯಗಳಿದ್ರೆ ಆ ರಾಮ ಬಂದಂತೆ, ಆ ಸೀತೆಯನ್ನ ಮದುವೆ ಆದ್ನಂತೆ, ಆ ರಾವಣ ಕದ್ಕೊಂಡು ಹೋದ್ನಂತೆ, ಪುನಃ ತಂದಂತೆ. ಇದು ಯಾವ್ದು ಕೇಳಿ ರಾಮಾಯಣ.
ಆದ್ರೆ ಕೇವಲ ಈ ಕವಿಯ ಹೃದಯ ಅಲ್ಲಿಲ್ಲ, ಅದ್ರ ಒಳಗಡೆ ಇಲ್ಲ ಆತ್ಮ ರಾಮ, ನಮ್ಮ ಆತ್ಮ ಎನ್ನುವಂತ ರಾಮ, ಆ ಸೀತೆ ಅಂದ್ರೆ ಮನಸ್ಸು, ಅಲ್ಲಿ ಬಂದಿರುವಂತಹ ಗುರುವು ಯಾರು ಕೇಳಿದ್ರೆ ಹನುಮಂತ. ಈ ತತ್ವವನ್ನ ನಾವು ಎಲ್ಲಿ ತಿಳ್ಕೊಳ್ತೇವೋ ಆವಾಗ ನಮ್ಮ ಭಾರತ ಭೂಮಿಯಲ್ಲಿ ನಾವು ಹುಟ್ಟಿದ್ದಕ್ಕೆ ಸಾರ್ಥಕತೆಯನ್ನು ಹೊಂದುತ್ತೇವೆ. ಆ ಚಿಂತನೆಯನ್ನ ತೋರಿಸಬೇಕು ಹೇಳುವಂತಹದ್ದೇ ನಮ್ಮಲ್ಲಿ ದೇವಾಲಯಗಳ ಮೂಲ ಮಹತ್ವ ಎಂಬುದಾಗಿ ಹೇಳ್ತಾ, ನಾವು ಎಲ್ಲೆಲ್ಲಿ ಹೋಗ್ತೇವೋ ಅಲ್ಲಿ ದೇವಾಲಯವನ್ನ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಹೋಗೋಣ. ಒಂದು ಮಗುವು ಒಂದು ತಂದೆಯ ಮೈ ಮೇಲೆ ಹರಿತಾ ಇರುವಾಗ ಯಾವ ರೀತಿಯ ಸಂತೋಷ ತಂದೆಗೋ ತಾಯಿಗೋ ಆಗ್ತದೆಯೋ, ಪುನಃ ಹೇಳ್ತಾ ಇರುವಂತಹದ್ದು, ಒಂದು ಮಗುವು, ಒಂದು ಶಿಶುವು ತನ್ನ ತಂದೆಯ ಅಥವಾ ತಾಯಿಯ ಆ ಮೈ ಮೇಲೆ ಆ ಹರಿತಾ ಇರುವಾಗ ನಿಜವಾದ ಮಾತೃ ಪಿತೃಗಳಿಗೆ ಯಾವ ಸಂತೋಷವಾಗ್ತದೆಯೋ ಆ ಸಂತೋಷ ಆಗ್ತದೆ. ಆ ಸಂತೋಷ ಆಗ್ತದೆ ಯಾವಾಗ? ಆ ದೇವರಿಗೆ, ಆ ದೇವರು ಎನ್ನುವಂತಹ ಪ್ರಾಕಾರ, ದೇವರು ಎನ್ನುವಂತಹ ದೇವಾಲಯ, ದೇವರು ಎನ್ನುವಂತಹ ದೇಹಕ್ಕೆ ನಾವು ಒಳ ಒಳ ಹೋಗ್ತಾ ಇರುವಾಗ, ಗೋಪುರದ ಸಮೀಪ ಬಂದಾಗ, ಓ ನನ್ನ ಮಗು, ನನ್ನ ಶಿಶು ನನ್ನೆಡೆಗೆ ಬರ್ತಾ ಇದ್ದಾನೆ ಎನ್ನುವ ಭಾವ ದೇವರಲ್ಲಿ ಬರ್ತದೆಯಂತೆ. ಅಲ್ಲಿ ಆ ಗೋಪುರ ಪ್ರವೇಶವನ್ನ ಮಾಡಿದಾಗ ಆ ತಂದೆಗೋ ತಾಯಿಗೋ ತನ್ನ ಮಗು ತನ್ನ ಪಾದದ ಸಮೀಪದಲ್ಲಿ ಬಂದಿದ್ದಾನೆ ಅಂತ ಅನ್ನಿಸ್ತದೆಯಂತೆ. ಅಲ್ಲಿಂದ ಮೇಲೆ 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 ಬರ್ತಾ ಇರುವಾಗ ಹೇಗೆ ತಂದೆ ತಾಯಿಯ ಭಾವ ಬರ್ತದೆಯೋ ಆ ಭಾವ ದೇವರಿಗೆ ಬರ್ತದೆ. ಆವಾಗ ಆ ದೇವರು ನಮ್ಮನ್ನ ಖಂಡಿತವಾಗಿ ಆಶೀರ್ವಾದವನ್ನ ಮಾಡದೆ ಬಿಟ್ಟಾನೆ. ಆದದ್ರಿಂದ ನಾವು ನೋಡುವಾಗ ಈ ಭಾವದಲ್ಲಿ ನೋಡಬೇಕು. ದೇವಾಲಯವನ್ನ ನಾವು ಶಿವಾಲಯ ಎಂಬುದಾಗಿ, ಆ ಶಿವಾಲಯವನ್ನ ನಮ್ಮ ದೇಹಾಲಯ ಎಂಬುದಾಗಿ ನೋಡ್ತಾ ಹೋದ್ರೆ ಖಂಡಿತವಾಗಿ ನಮ್ಮ ಆತ್ಮತತ್ವ ಜಾಗೃತೆಯಾಗ್ತದೆ. ಭಾರತ ಭವ್ಯವಾಗಿ, ಭವ್ಯ ಭಾರತವಾಗಿ, ಜಗತ್ತಿಗೆ ವಿಶ್ವಗುರುವಾಗಿ ನಮ್ಮ ಸಂಪೂರ್ಣ ಸಂಸ್ಕೃತಿಯನ್ನ, ನಮ್ಮ ಶಾಸ್ತ್ರವನ್ನ, ನಮ್ಮ ತತ್ವವನ್ನ ಜಗತ್ತಿಗೆ ತೋರಿಸಿಕೊಡ್ತದೆ. ಅಂತ ದಿನಗಳು ಆದಷ್ಟು ಶೀಘ್ರವಾಗಿ ನಮಗೆ ಬರಲಿ, ನಮ್ಮ ಕಣ್ಣುಗಳಿಂದ ಅದನ್ನ ನೋಡುವ ಭಾಗ್ಯ ನಮಗೆ ಸಿಗಲಿ ಎಂಬುದಾಗಿ ಹೇಳ್ತಾ, ಈ ಮಧ್ಯದಲ್ಲೂ ಕೂಡ ನಮ್ಮ ಒಂದೆರಡು ಮಾತುಗಳನ್ನ ಕೇಳಿದ್ದಕ್ಕೆ ಕೃತಜ್ಞತಾಪೂರ್ವಕವಾಗಿ ವಂದನೆಗಳನ್ನು ಹೇಳ್ತಾ ವಿಶ್ರಮಿಸ್ತೇನೆ. ಕೃಷ್ಣಾರ್ಪಣ.